Hello everyone, welcome to my YouTube channel. So ಇವತ್ತೊಂದು ಡಾಬಾ ಸ್ಟೈಲಲ್ಲಿ ದಾಲ್ ತಡ್ಕಾ, ಇದನ್ನು ಬಂದು ಬ್ಯಾಚುಲರ್ಸು ಮಾಡ್ಕೋಬೋದು. ಬೇಗನೆ 15 ಮಿನಿಟ್ಸಲ್ಲಿ ಬೇಗನೆ ರೆಡಿ ಆಗುತ್ತೆ. ದಾಲ್ ತಡ್ಕಾ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ನಾನು ಒಂದು ಗ್ಲಾಸು ಮೀಡಿಯಮ್ ಗ್ಲಾಸಲ್ಲಿ ಒಂದು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ಥಿಕ್ನೆಸ್ ಬರುತ್ತೆ ಸಾರು. ಇದ್ರ ಬದಲು ನೀವು ಮೈಸೂರು ಬೇಳೆನೂ ಸಹ ಹಾಕ್ಕೋಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ತೊಳ್ಕೊಂಡು ಬೇಕಾದರೆ ನೆನೆಸ್ಕೋಬೋದು. ನಾನು ತೊಳೆದುಬಿಟ್ಟು ಒಂದು 2-3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಹಾಗೆ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇನ್ನು ನೆನೆಸ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ, ಒಂದು ವಿಷಲ್ಗೆಲ್ಲ ಕೂಗಿಸ್ಕೋಬೋದು. ಸೊ ನಾನು ತೊಳೆದ್ಬಿಟ್ಟು 2 ವಿಷಲ್ಗೆ ಇಟ್ಕೊಳ್ತಿದ್ದೀನಿ ಕುಕ್ಕರಲ್ಲಿ ಹಾಕಿ. ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ ಒಳಗಡೆ ಬೇಳೆ ತೊಳೆದಿಟ್ಟಿದ್ನಲ್ಲ ಬೇಳೆನ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಒಂದು 2 ವಿಷಲ್ ಆದರೆ ಸಾಕು. ಸೊ ಬೇಳೆ ಕ್ಲೀನಾಗಿ ಬೆಂದಿರುತ್ತೆ. ಇದನ್ನು ಬೇಯಕ್ಕೆ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸ್ಕೊಳ್ತಿದ್ದೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಸೊ ಬೆಳ್ಳುಳ್ಳಿನ ಬಂದುಬಿಟ್ಟು ಬಿಡಿಸಿ ಬಿಡಿಸಿ ಯಾವಾಗ್ಲೂ ಸ್ಟೋರ್ ಮಾಡಬಾರ್ದು. ಸೊ ಈರುಳ್ಳಿನೂ ಅಷ್ಟೇ, ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿದ್ರೆ ಆ ಫಂಗಸ್ಸು ಮತ್ತು ಬ್ಯಾಕ್ಟೀರಿಯಾ ಬೇಗನೆ ಹಿಡಿಯುತ್ತೆ ಈರುಳ್ಳಿ ಬೆಳ್ಳುಳ್ಳಿಗೆ. ಸೊ ಅದಕ್ಕೆ ದೊಡ್ಡವರು ಆ ಕಾಲದಲ್ಲಿ ಹೇಳ್ತಾಯಿದ್ರು, ಈರುಳ್ಳಿ ಕಟ್ ಮಾಡಿ ಇಟ್ಬಿಟ್ಟು ತಿನ್ನಬಾರ್ದು ಅಂತ ಅಂದ್ಬಿಟ್ಟೆಲ್ಲನೂ. ಮತ್ತು ಇನ್ನೊಂದು ಏನಂದರೆ, ಯಾರಿಗಾದ್ರೂ ಮೈ ಹುಷಾರಿಲ್ಲ ಅಂತಂದರೆ, ಸೊ ಜ್ವರ ಎಲ್ಲ ಜಾಸ್ತಿ ಇದೆ ಅಂದರೆ ಒಂದು ಈರುಳ್ಳಿನ ಕಟ್ ಮಾಡಿ ಕಿಟಕಿಗಳಲ್ಲಿ ಇಡ್ತಾಯಿದ್ರು. ಅದರಿಂದ ಅದು ಬ್ಯಾಕ್ಟೀರಿಯಾನ ಬೇಗ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ ಕಟ್ ಮಾಡಿರೋ ಈರುಳ್ಳಿ. ಸೊ ಹಂಗಾಗಿ ಅದು ಪಾಯ್ಸನಸ್ ಆಗುತ್ತೆ. ಸೊ ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಬಿಟ್ಟು ತುಂಬ ಹೊತ್ತು ಆದಮೇಲೆ ಯೂಸ್ ಮಾಡಬಾರ್ದು. ಸೊ ಒಬ್ಬೊಬ್ಬರು ತುಂಬ ದಿನ ಸ್ಟೋರ್ ಮಾಡಿ ಎಲ್ಲ ಯೂಸ್ ಮಾಡ್ತಾರೆ, ಆ ಥರ ಮಾಡಬಾರ್ದು. ಸೊ ಇದೆಲ್ಲ ಬಿಡಿಸ್ಕೊಂಡು ಎಲ್ಲ ಮಾಡ್ಕೊಳ್ಳೋಷ್ಟರೊಳಗೆ ಬೇಳೆನೂ ಬೆಂದಿತ್ತು. ನೋಡಿ, ಬೇಳೆ ಈ ಥರ ಬೆಂದರೆ ಸಾಕು. ಸೊ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು. ಸೊ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ನೋಡಿದ್ರೇ. ಸೊ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾವು ಇದು ಹೆಸರುಬೇಳೆ ಹಾಕಿರೋದ್ರಿಂದ ಸೊ ಅದು ಥಿಕ್ನೆಸ್ಸೂ ಸಹ ಚೆನ್ನಾಗಿರುತ್ತೆ. ಸೊ ಮತ್ತು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಬೇಕು. ರುಬ್ಬೋ ಹಾಗೆ ಎಲ್ಲ ಏನೂ ಇಲ್ಲ, ಜಸ್ಟ್ ಹಂಗೆ ಬೇಳೆ ಒಂದು ಬೆಂದರೆ ಅದು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಪ್ರೊಸೆಸ್ ಎಲ್ಲ ತುಂಬಾ ಈಸಿ. ಇವಾಗ ಒಗ್ಗರಣೆಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲು ಮತ್ತು ಒಂದು ಸ್ವಲ್ಪ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬ ಟೇಸ್ಟ್ ಆಗಿರುತ್ತೆ ಬಟರ್ ಹಾಕ್ಕೊಳ್ಳೋದ್ರಿಂದ. ಸೊ ಒಗ್ಗರಣೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕಟ್ ಮಾಡಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿಕೊಂಡು, ಸೊ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಒಂದು ಸ್ವಲ್ಪ ಟೊಮೊಟೊನ ಕಟ್ ಮಾಡಿ, ಸೊ ಪ್ಯೂರಿ ಥರ ಮಾಡಿದ್ರೂ ಹಾಕ್ಬೋದು, ಇಲ್ಲಾಂದರೆ ಸಣ್ಣಗೆ ಹೆಚ್ಚಿನೂ ಸಹ ಹಾಕ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹೆಚ್ಚಾದಮೇಲೆ ಒಂದು ಸ್ವಲ್ಪ ದಾಲ್ ಏನು ಬೇಯಿಸಿಟ್ಕೊಂಡಿದ್ದೀವಲ್ವ, ಸೊ ಅದನ್ನು ಹಾಕಿದ್ರೆ ದಾಲ್ ರೆಡಿ ಆಗುತ್ತೆ. ಸೊ ನಿಮಗೇನು ತುಂಬಾ ಈಸಿ ಆಗುತ್ತೆ. ಬ್ಯಾಚುಲರ್ಸ್ ಇರೋರೆಲ್ಲನೂ ತುಂಬ ಈ ಮಿಕ್ಸಿನಲ್ಲಿ ರುಬ್ಬಬೇಕು, ಇದಾಕಬೇಕು, ಮಸಾಲೆ ಹಾಕಬೇಕು, ಆ ಥರ ಎಲ್ಲ ಏನೂ ಇರೋದಿಲ್ಲ. ಇದಕ್ಕೊಂದು ಸ್ವಲ್ಪ ಅರಿಶಿನ, ಟೊಮೊಟೊ ಕಟ್ ಮಾಡ್ಕೊಂಡು ಇಟ್ಟಿದ್ನಲ್ವ, ಸೊ ಸಣ್ಣ ಸಣ್ಣಗೆ ಹೆಚ್ಚಿದ್ದೀನಿ. ಇದನ್ನು ಟೊಮೊಟೊನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅದು ಚೆನ್ನಾಗಿ ಹುರಿದಷ್ಟು ತುಂಬಾ ಘಮ ಬರುತ್ತೆ. ಸೊ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಸೊ ಅದಕ್ಕೊಂದು ಸ್ವಲ್ಪ ಹಾಗೆ ಖಾರದ ಪುಡಿ ಹಾಕಿ, ಸೊ ಇದನ್ನು ಕ್ಲೀನಾಗಿ ಫ್ರೈ ಆದಮೇಲೆ ಟೊಮೊಟೊ ಎಲ್ಲ ಸ್ವಲ್ಪ ಬೆಂದಿದೆ ಅಂತ ಅನ್ನೋಷ್ಟರೊಳಗೆ, ಸೊ ನಾವು ಒಂದು ಸ್ವಲ್ಪ ದಾಲ್ನ ಏನು ಬೇಯಿಸಿಟ್ಕೊಂಡಿದ್ದೀವಿ ಅದನ್ನು ಹಾಕ್ಬಿಟ್ಟು ಒಂದು ಎರಡು ಕುದಿ ಬಂದರೆ ಸಾಕು, ದಾಲ್ ತಡ್ಕ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ರೈಸ್ ಜೊತೆಗೂ ತಿನ್ಬೋದು, ಚಪಾತಿ ಜೊತೆಗೆ ತಿನ್ಬೋದು, ರೋಟಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕೋಬೋದು. ಸೊ ಇವಾಗ ನಾನು ತುಂಬ ಗಟ್ಟಿಯಾಗಿ ಮಾಡಿಲ್ಲ, ತುಂಬ ನೀರಾಗೂ ಮಾಡಿಲ್ಲ. ನಿಮಗೆ ರೈಸ್ಗೆಲ್ಲ ಬೇಕಂದರೆ ನೀರಾಗಬೇಕಂದ್ರೆ ನೀರಾಗೂ ಸಹ ಮಾಡ್ಕೊಳ್ಬೋದು. ಸೊ ನಾನು ರೊಟ್ಟಿಗೆ ಚಪಾತಿಗೆ ಮತ್ತು ರೈಸ್ಗೆ ಯೂಸ್ ಮಾಡ್ತಿರೋದ್ರಿಂದ ಮೀಡಿಯಮಾಗಿ ಇಟ್ಕೊಂಡಿದ್ದೀನಿ. ತುಂಬ ನೀರು ಹಾಕಿಲ್ಲ, ತುಂಬಾ ಗಟ್ಟಿಯಾಗಿ ಇಲ್ಲ. ಸೊ ನಿಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಕನ್ಸಿಸ್ಟೆನ್ಸಿನಲ್ಲಿ ಯೂಸ್ ಮಾಡ್ಬೋದು. ಇದು ಇವತ್ತಿನ ನನ್ನ ಬ್ಲಾಗ್ ಆಗಿರುತ್ತೆ. ಮತ್ತೊಂದು ವಿಡಿಯೋನೊಂದಿಗೆ ಸಿಗ್ತೀನಿ. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.